ನಮಸ್ಕಾರ, infowithswathi ಚಾನೆಲ್ಗೆ ಎಲ್ರಿಗೂ ಆತ್ಮೀಯವಾದ ಸ್ವಾಗತ. ರೇಷನ್ ಕಾರ್ಡಿನ ಬಗ್ಗೆ ಈಗ ಮತ್ತೊಂದು ಬ್ರೇಕಿಂಗ್ ನ್ಯೂಸ್ ಜೊತೆಗೆ ಒಂದು ಗುಡ್ ನ್ಯೂಸ್ ಎರಡು ಸಮೇತ ಬಂದಿರುವಂತದ್ದು. ಈ ವಿಡಿಯೋದಲ್ಲಿ ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಹಾಗಾಗಿ ದಯವಿಟ್ಟು ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಕಂಪ್ಲೀಟ್ ಆಗಿ ವಾಚ್ ಮಾಡಿ. ದಯವಿಟ್ಟು ಸ್ಕಿಪ್ ಮಾಡಕ್ ಹೋಗ್ಬೇಡಿ, ಯಾಕಂದ್ರೆ ನಾನು ಹೇಳುವಂಥದ್ದು ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತ ಕೆಲವೊಂದಷ್ಟು ಮಾಹಿತಿನ ನಿಮ್ಮೊಟ್ಟಿಗೆ ಹಂಚ್ಕೋತೀನಿ. ಹಾಗಾಗಿ ನಿಮ್ಗೆ ರೇಷನ್ ಕಾರ್ಡಿನ ಬಗ್ಗೆ ಯಾವುದೇ ರೀತಿ ಡೌಟ್ಸ್ ಇದ್ದಲ್ಲೂ ಅಥವಾ ಏನೇ ಇದ್ದಲ್ಲೂ ನನಗೆ ಕಮೆಂಟ್ ಅಲ್ಲಿ ತಿಳಿಸಿದ್ರೆ ಅದಕ್ಕೆ ಉತ್ತರ ಕೊಡುವಂತ ಪ್ರಯತ್ನ ಕೂಡ ನಾನು ಖಂಡಿತವಾಗ್ಲೂ ಮಾಡ್ತೀನಿ. ನಿಮ್ಗೆ ಗೊತ್ತಿರೋ ಹಾಗೆ ಕಳೆದ ಆಲ್ಮೋಸ್ಟ್ ಒಂದು ವರ್ಷದಿಂದ ನಾವು ಲೆಕ್ಕ ತಗೊಳ್ಳೋಣ, ಒಂದು ವರ್ಷದಿಂದ ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲೇಷನ್ ಮಾಡ್ಕೋತಾನೆ ಬರ್ತಾ ಇದ್ದಾರೆ. ಒಂದು ಮೂರ್ ತಿಂಗಳ ಹಿಂದೆ ನಾವು ಲೆಕ್ಕ ನೋಡಿದ್ರೆ ಏಳೂವರೆ ಲಕ್ಷ ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡಿದ್ರು ಅಂತ ಹೇಳ್ಬಿಟ್ಟು ಒಂದು ಪಟ್ಟಿನ ಬಿಡುಗಡೆ ಮಾಡಿದ್ರು. ಬಟ್ ಇವತ್ತು ಆಗ್ಲೇ ನಾವು ಅಕ್ಟೋಬರ್ ಇನ್ನೇನು ಆ ಎಂಡಲ್ಲಿ ಇದೀವಿ. ಈಗ ಬಂದಿರುವಂತ ಬ್ರೇಕಿಂಗ್ ನ್ಯೂಸ್ ಏನ್ ಗೊತ್ತಾ? ಇವತ್ತು ಎರಡು ಲಕ್ಷ ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡಿದೀವಿ ಅಂತ ಹೇಳ್ಬಿಟ್ಟು ಪಟ್ಟಿನ ಬಿಡುಗಡೆ ಮಾಡಿದ್ದಾರೆ. ಏಳೂವರೆ ಲಕ್ಷ ಒಂದು ಮ್ಯಾಟರ್ ಆದ್ರೆ ಇವಾಗ ಎರಡು ಲಕ್ಷ ಇನ್ನೊಂದು ಮ್ಯಾಟರ್ ಆಗ್ತಾ ಇದೆ. ಸೊ ಎರಡು ಲಕ್ಷ ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡಿದೀವಿ ಮತ್ತೆ ಈ ತಿಂಗಳಲ್ಲಿ ಅಂತ ಹೇಳ್ಬಿಟ್ಟು ಈಗಷ್ಟೇ ವರದಿನ ರಿಲೀಸ್ ಮಾಡ್ತಾ ಇರುವಂತ ಸರ್ಕಾರ. ಸೊ ಎರಡು ಲಕ್ಷ ಜನರ ration card ಡಮಾರ್ ಆಗಿದೆ. ಅಂಡ್ ನಾಲ್ಕೂವರೆ ಲಕ್ಷ ಜನರ ration card B P L ಇಂದ ಎ ಪಿ ಎಲ್ಗೆ ವರ್ಗಾವಣೆ ಮಾಡಿದೀವಿ ಅಂತ ಕೂಡ ವರದಿಯಲ್ಲಿ ಇವಾಗ ತಿಳಿಸ್ತಾ ಇದ್ದಾರೆ. So B P L card ಇದ್ದವರು ಯಾರಿಗೆಲ್ಲ ರೇಷನ್ ಸಿಗ್ತಾ ಇಲ್ಲ, ಅದು ಗೃಹಲಕ್ಷ್ಮಿ ಹಣ ಬರ್ತಾ ಇಲ್ಲ ಅಂತ ಯಾರಾದ್ರೂ ತಾಪತ್ರೆ ಮಾಡ್ಕೊಂಡು ಓಡಾಡ್ತಾ ಇದ್ರೆ ನಿಮ್ಮ ration card ಟ್ರಾನ್ಸ್ಫರ್ ಆಗಿರುವಂತ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಬಿ ಪಿ ಎಲ್ ಇಂದ ಎ ಪಿ ಎಲ್ಗೆ ನಿಮ್ಮನ್ನ ಕೇಳೋದು ಹೇಳೋದು ಏನು ಇಲ್ಲ, ಸರ್ಕಾರಕ್ಕೆ ಬೇಕನ್ಸ್ದಂಗೆ ಮಾಡ್ತಾ ಇದ್ದಾರೆ. ಸೊ ಎರಡ್ ಲಕ್ಷ ಕ್ಯಾನ್ಸಲ್ ಆಗಿದೆ, ನಾಲ್ಕೂವರೆ ಲಕ್ಷ ಕಾರ್ಡ್ಗಳು ವರ್ಗಾವಣೆ ಮಾಡಿದ್ದಾರೆ. ಹಾಗಾದ್ರೆ ಇವ್ರು ಪ್ರತಿ ತಿಂಗಳು ಇಷ್ಟೊಂದು ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡ್ತಾರೆ, ವರ್ಗಾವಣೆ ಮಾಡ್ತಾ ಇದ್ದಾರೆ ಅಂದ್ರೆ ಲೆಕ್ಕ ಹಾಕೊಳ್ಳಿ ಇನ್ನೂ ಸಹ ಎಷ್ಟು ಲೂಪ್ ಹೋಲ್ಸ್ಗಳು ಇದಾವೆ. ರೇಷನ್ ಕಾರ್ಡ್ನ ಮಾಡಿಸ್ಕೋಬೇಕಾದ್ರೆ ಎಷ್ಟು ಜನ ಎಷ್ಟೆಷ್ಟು ತರ ಸುಳ್ಳು ಹೇಳಿ ಮಾಡಿಸ್ಕೊಂಡಿದ್ದಾರೆ ಅಂತ ಹೇಳಿ ಗೊತ್ತಾಗತ್ತೆ. ಈ ಸರ್ಕಾರದವರು ನೋಡಿ ಇವಾಗ ಮಾಡಿರೋದ್ರಲ್ಲಿ ನೈಂಟಿ ಪರ್ಸೆಂಟ್ ಕರೆಕ್ಟ್ ಆಗೇನೆ ಕ್ಯಾನ್ಸಲೇಷನ್ ಮಾಡಿದ್ದಾರೆ. ಇನ್ನ ಟೆನ್ ಪರ್ಸೆಂಟ್ ಮಿಸ್ ಆಗಿ ಟೆಕ್ನಿಕಲ್ ಇಶ್ಯೂ ಆಗಿರ್ಬೋದು ಅಥವಾ ಅವ್ರಿಗೇನೋ ಕ್ರಾಸ್ ಚೆಕ್ ಮಾಡ್ದಿರೆ ಮಿಸ್ ಆಗಿ ಅರ್ಹರಿರೋರ್ದು ಕ್ಯಾನ್ಸಲೇಷನ್ ಮಾಡಿರುವಂತ ಸಾಧ್ಯತೆಗಳು ಕೇವಲ ಟೆನ್ ಪರ್ಸೆಂಟ್ ಇರುವಂತದ್ದು. ಸೊ ಈ ತರ ಟೆನ್ ಪರ್ಸೆಂಟ್ ಅಲ್ಲಿ ಯಾರ್ದಾದ್ರು ಕ್ಯಾನ್ಸಲ್ ಆಗಿದ್ರೆ ಫಾರ್ಟಿ ಫೈವ್ ಡೇಸ್ ಒಳಗಡೆ ನಿಮ್ಮ ರೇಷನ್ ಕಾರ್ಡ್ನ ನೀವು ಹಿಂದೆ ಪಡಿಬಹುದು. ನೀವು ಮಾಡ್ಬೇಕಾಗಿರೋದು ನಿಮ್ಮ ತಹಸೀಲ್ದಾರ್ ಆಫೀಸ್ಗೆ ಹೋಗಿ ನಿಮ್ಮ ಡಾಕ್ಯುಮೆಂಟ್ಸ್ ನೆಲ್ಲ ಕೊಟ್ಟು ನಿಮ್ಮ ration card, Aadhaar card, PAN card ಎಲ್ಲಾನು ಸಬ್ಮಿಟ್ ಮಾಡಿ, ನಮ್ಮ ಕಾರ್ಡ್ ಈ ತರ ಡಿಆಕ್ಟಿವೇಟ್ ಆಗಿದೆ, ಅದು ಕ್ರಾಸ್ ಚೆಕ್ ಮಾಡಿ ನಾವು ಆದಾಯ ಪ್ರಮಾಣ ಪತ್ರ, ಜಾತಿ ಪ್ರಮಾಣ ಪತ್ರ ಎಲ್ಲಾನು ಕೊಟ್ಟು ನೀವು ಕೊಟ್ರೆ ಫಾರ್ಟಿ ಫೈವ್ ಡೇಸ್ ಒಳಗಡೆ ನಿಮ್ಮ ರೇಷನ್ ಕಾರ್ಡ್ನ ವಾಪಸ್ ಕೊಡ್ತಾರೆ. ಇದನ್ನು ಕೂಡ ಇವಾಗ ಅನೌನ್ಸ್ ಮಾಡಿದ್ದಾರೆ. ಸೊ ಯಾರ್ದೆಲ್ಲ ಇವಾಗ ಎರಡು ಲಕ್ಷ ಕಾರ್ಡು ಕ್ಯಾನ್ಸಲ್ ಆಗಿದೆ ಅಂತ ಹೇಳಿದೆ, ಇನ್ ಮುಂದಕ್ಕೆ ನಿಮ್ಗೆ ಗೊತ್ತಾಗುತ್ತೆ. ಈಗ ಮುಂದಿನ ತಿಂಗಳು ರೇಷನ್ ತಗೊಳಕ್ ಹೋದಾಗ ನಿಮ್ಗೆ ಅಫ್ಕೋರ್ಸ್ ಗೊತ್ತಾಗುತ್ತೆ, ಕಾರ್ಡ್ ಅಲ್ಲಿ ನಿಮ್ಗೆ ರೇಷನ್ ಕೊಡ್ತಾರಾ ಇಲ್ವೋ ಅಂತ ಹೇಳಿ ಗೊತ್ತಾದಾಗ ನಿಮ್ಮ ration card ಆಕ್ಟಿವ್ ಆಗಿದೆಯಾ ಡಿಆಕ್ಟಿವೇಟ್ ಆಗಿದೆಯಾ ಅಂತ ಹೇಳ್ಬಿಟ್ಟು ಅಲ್ಲೇ ನಿಮ್ಗೆ ವಿಚಾರ ಗೊತ್ತಾಗ್ಬಿಡುತ್ತೆ. ಸೊ ಎಚ್ಚೆತ್ಕೊಂಡು ಇಮಿಡಿಯೇಟ್ ಆಗಿ ತಹಸೀಲ್ದಾರ್ ಆಫೀಸ್ಗೆ ಹೋಗಿ ನೀವು ಸರಿನಾ ಮಾಡಿಸ್ಕೊಂಡು ಬರಬಹುದು. ಫಾರ್ಟಿ ಫೈವ್ ಡೇಸ್ ಆಗುತ್ತೆ.
And E K Y C ಮಾಡಿಸ್ಕೋಬೇಕಾಗಿರೋರ ಸಂಖ್ಯೆ ಆರು ಲಕ್ಷಕ್ಕಿಂತ ಹೆಚ್ಚು ಪೆಂಡಿಂಗ್ ಇದೆಯಂತೆ. ಈಗಿನ ವರದಿ ಪ್ರಕಾರ, ಅಕ್ಟೋಬರ್ ತಿಂಗಳಿನ ವರದಿ ಪ್ರಕಾರ ಆರೂವರೆ ಲಕ್ಷ ಜನ ಇನ್ನೂನು ಇ ಕೆ ವೈ ಸಿನ ಮಾಡಿಸ್ಕೊಂಡಿಲ್ವಂತೆ. ನಿಮ್ಗೆ ಇ ಕೆ ವೈ ಸಿ ಮಾಡಿಸ್ಕೊಳ್ಳೋದಕ್ಕೆ ಪ್ರತಿ ತಿಂಗಳು ಟೈಮ್ನ ಎಕ್ಸ್ಟೆನ್ಷನ್ ಮಾಡ್ತಾನೆ ಬಂದಿದ್ದಾರೆ. ಈ ತಿಂಗಳು ಸಹ ನಿಮ್ಗೆ ಕಾಲಾವಕಾಶ ಎಕ್ಸ್ಟೆನ್ಷನ್ ಮಾಡಿದ್ರು. ಅದ್ರ ಬಗ್ಗೆ ನಾನು ನಿಮ್ಗೆ ಸ್ಟಾರ್ಟಿಂಗ್ ಅಲ್ಲೇ ಮಾಹಿತಿನ ಕೂಡ ತಿಳಿಸ್ಕೊಟ್ಟಿದ್ದೆ. ಈ ತಿಂಗಳು ಪೂರ್ತಿ ಇ ಕೆ ವೈ ಸಿ ಇತ್ತು, ಇನ್ನೂ ಮಾಡಿಸ್ಕೊಂಡಿಲ್ಲ ಅಂದ್ರೆ ಇನ್ನೂ ಟೈಮ್ ಇದೆ, ಹೋಗಿ ಮಾಡಿಸ್ಕೊಳ್ಳಿ. ಎಷ್ಟ್ ದಿನದವರೆಗೂ ಎಕ್ಸ್ಟೆಂಡ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಗ್ಯಾರಂಟಿ ಇರೋದಿಲ್ಲ. ಸೊ ಇರೋಷ್ಟು ದಿನ ನೀವು ಹೋಗಿ ಯುಟಿಲೈಸ್ ಮಾಡ್ಕೊಂಡ್ರೆ ನೀವು ಇ ಕೆ ವೈ ಸಿನೂ ಮಾಡಿಸ್ಕೋಬಹುದು. ಇನ್ನೊಂದು ನೆನ್ಪಿಟ್ಕೊಳ್ಳಿ, ಇ ಕೆ ವೈ ಸಿ ಮಾಡಿಸಿಲ್ಲ ಅಂತ ಹೇಳಿದ್ರು ನಿಮ್ಮ ration card ಕ್ಯಾನ್ಸಲ್ ಆಗುವಂತ ಸಾಧ್ಯತೆಗಳಿದೆ. ನೆಗ್ಲೆಕ್ಟ್ ಮಾಡಕ್ ಹೋಗ್ಬೇಡಿ. ಇ ಕೆ ವೈ ಸಿ ಮಾಡಿಸಿಲ್ಲ ಅಂದ್ರೂ ಕಾರ್ಡ್ನ ಕ್ಯಾನ್ಸಲೇಷನ್ ಮಾಡ್ಬಿಡ್ತಾರೆ, ಅವ್ರು ತಲೆ ಕೆಡ್ಸ್ಕೊಳ್ಳಲ್ಲ. ಅದನ್ನ B P L to A P L ವರ್ಗಾವಣೆ ಮಾಡಲ್ಲ, ಡೈರೆಕ್ಟ್ ಆಗಿ ನಿಮ್ಮ ಕಾರ್ಡ್ನ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ನೋಡ್ಕೊಳ್ಳಿ, ನಿಮ್ಮ ಹೆಂಗೆ ಅನುಕೂಲ ಆಗುತ್ತೋ ಆ ರೀತಿ ನೀವು ಅದನ್ನ ನೋಡ್ಕೊಂಡು ಚೇಂಜಸ್ ನ ಮಾಡ್ಕೊಂಡ್ರೆ ನಿಮ್ಗೂನು ನಿಮ್ಮ ಕಾರ್ಡು ಸೇಫ್ ಆಗುತ್ತೆ. ಸದ್ಯದ ಮಟ್ಟದಲ್ಲಿ ಹೊಸ ರೇಷನ್ ಕಾರ್ಡ್ಗೆ ಅವಕಾಶ ಇಲ್ಲ. ಯಾಕಂದ್ರೆ ಇವಾಗಿನ್ನೂ ಎರಡು ಲಕ್ಷ ಕ್ಯಾನ್ಸಲ್ ಮಾಡಿದ್ದಾರೆ ಅಂತ ವರದಿ ಕೊಟ್ಟ ಮೇಲೆ ಅದಿನ್ನೂ ಟೈಮ್ ತಗೊಳುತ್ತೆ. ಬರೋಬ್ಬರಿ ಇವಾಗ ನನ್ನ ಪ್ರಕಾರ ಹತ್ತು ಲಕ್ಷ ಬಿ ಪಿ ಎಲ್ ರೇಷನ್ ಕಾರ್ಡ್ಗೆ ಹೊಸ ration card ಅರ್ಜಿ ಹಾಕಕ್ಕೆ ಸಂಖ್ಯೆ ಅಂದ್ರೆ ಅಪ್ಲಿಕೇಶನ್ಸ್ಗಳು ಹಾಕ್ಲಿಕ್ಕೆ ಖಾಲಿ ಇದಾವೆ ಅಂತ ಎದ್ದು ಕಾಣಿಸ್ತಾ ಇದೆ. Because ಏಳುವರೆ ಲಕ್ಷ, ಇವಾಗ ಮತ್ತೆ ಎರಡು ಲಕ್ಷ ಅದು ಇದು ಅಂತಂದ್ರೆ ಒಂದ್ ಹತ್ತು ಲಕ್ಷ ಅಂತೂ ಗ್ಯಾರಂಟಿ ಇರುತ್ತೆ. ಸೊ ನನ್ನ ಪ್ರಕಾರ ಈ ವರ್ಷ ಬಿಟ್ರೆ ಮುಂದಿನ ತಿಂಗಳಲ್ಲಿ ಬಿಟ್ರೆ ಬಿಡಬಹುದು, ಇಲ್ಲ ಅಂದ್ರೆ ಮುಂದಿನ ವರ್ಷ ಅಂತೂ ಗ್ಯಾರಂಟಿ ಹೊಸ ration card ಅಪ್ಲಿಕೇಶನ್ ಖಂಡಿತವಾಗ್ಲೂ ಬಿಡ್ತಾರೆ. ಇಷ್ಟೊಂದು ಗ್ಯಾಪ್ ಇದ್ದಾಗ ಅಪ್ಲಿಕೇಶನ್ಸ್ ಗಳನ್ನ ತಗೊಳಕ್ಕೆ ಸರ್ಕಾರ ತಯಾರಿನ ಖಂಡಿತವಾಗ್ಲೂ ಮಾಡ್ಕೊಳ್ಳುತ್ತೆ, ಅದ್ರ ಬಗ್ಗೆ ನಂಬಿಕೆ ಇಟ್ಕೊಳ್ಳಿ. ಸೊ ಸದ್ಯದ ಮಟ್ಟದಲ್ಲಿ ಇದೇನೆ ಅಪ್ಡೇಟು ರೇಷನ್ ಕಾರ್ಡ್ದು, ಬಿಟ್ರೆ ಇನ್ಯಾವುದೋ ಅಪ್ಡೇಟ್ಸ್ಗಳು ಇಲ್ಲ. ಯಾವುದೇ ರೀತಿ ಅಪ್ಡೇಟ್ಸ್ ಬಂದಲ್ಲೂ ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ. ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ.